ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ಗೆ ಸ್ವಾಗತ.
50,000 ರೂಪಾಯಿಗೆ ಖರೀದಿಯಾಗಿದ್ದ ಟಗರು ಬರೋಬ್ಬರಿ 1.48 ಲಕ್ಷ ರೂಪಾಯಿಗೆ ಮಾರಾಟ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ಉಲ್ಲಾಸ್ ಗೌಡ ಎಂಬುವವರಿಗೆ ಸೇರಿದ ಬಂಡೂರು ತಳಿ ಟಗರು ಬರೋಬ್ಬರಿ 1.48 ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಉಲ್ಲಾಸ್ ಮನೆಯಲ್ಲಿ 8 ತಿಂಗಳ ಹಿಂದೆ ಜನಿಸಿದ್ದ ಬಂಡೂರು ಟಗರು ಟಿ ನರಸೀಪುರ ಮೂಲದವರಿಗೆ 28,000 ರೂಪಾಯಿಗೆ ಮಾರಾಟವಾಗಿತ್ತು. ಮತ್ತೆ ಆ ಟಗರನ್ನ 50,000 ರೂಪಾಯಿಗೆ ಉಲ್ಲಾಸ್ ಖರೀದಿ ಮಾಡಿದ್ದರು. ಇದೀಗ ಶಿವಮೊಗ್ಗ ಮೂಲದ ಉದ್ಯಮಿ ಜವಾದ್ಗೆ ಅದೇ ಟಗರನ್ನ 1.48 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ.
ಐತೆ. ನಮ್ಮ ತಂದೆ ನಮ್ಮ ಮುತ್ತಾತ ಕಾಲದಿಂದನೂ ಇದನ್ನ ವ್ಯಾಪಾರ ಮಾಡ್ಕೊಂಡು ಬಿಟ್ಟಿದ್ರು. ನಾನು ಇದನ್ನ BCA ಓದ್ತಿದ್ದೀನಿ ಮೈಸೂರಲ್ಲಿ. ಓದ್ತಿದ್ದು ಇದನ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಇದನ್ನ ಓದ್ಕೊಂಡು ಇದನ್ನ ಈ ತಳಿ ಉಳಿಸ್ಬೇಕು ಅಂತ ಅಂದ್ಕೊಂಡು ಇದು ಮಾಡ್ತಿದ್ವಿ. ಯಾಕಂದ್ರೆ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬದಲು ಇದ್ರಲ್ಲೇ ನಮ್ಗೆ ಆದಾಯ ಇದೆ. ನಮ್ದು ಇದ್ರಲ್ಲಿ ಜಾಸ್ತಿ ಏನು ಬೆಳಗ್ಗೆಯಿಂದ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ. ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಇದರಿಂದ ಒಳ್ಳೆ ಆದಾಯನೂ ಐತೆ. ಹಂಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದೀವಿ ನಾವು. ಎಜುಕೇಶನ್ ಮಾಡ್ತಿದೀವಿ, ಇದನ್ನ ಬಂಡೂರು ತಳಿ ನಾವು ಉಳಿಸ್ಬೇಕು ಅಂತಾನು ಅದೊಂದು ಪರ್ಪಸ್ ಮಾಡ್ಕೊಂಡು ಹೋಗ್ತಿದೀವಿ. ಒಳ್ಳೆ ನೆಮ್ಮದಿನೂ ಇದೆ ಇದರಿಂದ, ಆದಾಯನೂ ಇದೆ. ಹಂಗಾಗಿ ಇದನ್ನ ಶೇಖರಣೆ ಮಾಡ್ಕೊಂಡು ಹೋಗ್ತಿದೀವಿ. ಶಿವಮೊಗ್ಗಕ್ಕೆ 40 ಕುರಿ ಕೊಟ್ಟಿದೀವಿ, ಇದೊಂದು ಟಗರು ಕೊಟ್ಟಿದೀವಿ ಅಣ್ಣ. ಟೋಟಲ್ ಬಿತ್ತನೆಗೆ ಅಂತ ಇದು ಕೊಡ್ತಿದೀವಿ ನಾವು. 1,48,000 ಕೊಟ್ಟಿದೀವಿ.
ಎಷ್ಟು?